Hi friends, welcome to my channel Info from Bharat. ನೀವೇನಾದರೂ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವೀಕ್ಷಕರಾಗಿದ್ದರೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಈಗಾಗಲೇ ಆರಂಭವಾಗಿದ್ದು, ಆರು ಜನ ಫೈನಲಿಸ್ಟ್ಗಳಲ್ಲಿ ಯಾರ್ಯಾರು ಎಷ್ಟನೇ ಸ್ಥಾನ ಪಡೆದಿದ್ದಾರೆ ಅನ್ನೋ ಕುತೂಹಲ ಸದ್ಯ ವೀಕ್ಷಕರಲ್ಲಿ ಮೂಡಿದೆ. ಇದೀಗ ಆ ಪ್ರಶ್ನೆಗೆ ನಾವು ಉತ್ತರ ಕೊಡ್ತೀವಿ. ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಹೌದು, ಈ ಬಾರಿಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಫೈನಲಿಸ್ಟ್ಗಳಾಗಿ ಧನುಷ್, ಗಿಲ್ಲಿ, ರಕ್ಷಿತಾ, ರಘು, ಅಶ್ವಿನಿ ಹಾಗೂ ಕಾವ್ಯ ಆಯ್ಕೆಯಾಗಿದ್ದರು. ಸದ್ಯ ಇವರುಗಳ ಪೈಕಿ ಆರನೇ ಸ್ಥಾನ ಪಡೆದು ಮೊದಲು ಎಲಿಮಿನೇಟ್ ಆದ ಸ್ಪರ್ಧಿ ಯಾರೆಂದರೆ ಅದು ಟಾಸ್ಕ್ ಮಾಸ್ಟರ್ ಎಂದೇ ಪ್ರಸಿದ್ಧಿಯಾಗಿದ್ದ ಧನುಷ್. ಹೌದು, ಧನುಷ್ ಅವರು ಇಂದು ಎಲಿಮಿನೇಟ್ ಆಗುವ ಮೊದಲ ಸ್ಪರ್ಧಿ. ಹಾಗೆಯೇ ಐದನೇ ಸ್ಥಾನವನ್ನು ಪಡೆದಿರುವ ವ್ಯಕ್ತಿ ಯಾರೆಂದರೆ ಅದು ರಘು. ಅವರು ಧನುಷ್ ಅವರಿಗಿಂತ ಸ್ವಲ್ಪ ವೋಟ್ಗಳನ್ನು ಜಾಸ್ತಿ ಪಡೆದಿದ್ದು, ಇನ್ನು ನಾಲ್ಕನೇ ಸ್ಥಾನವನ್ನು ಪಡೆದಿರುವ ಸ್ಪರ್ಧಿ ಕಾವ್ಯ. ಹಾಗೆ ಕಾವ್ಯ ಅವರ ನಂತರ ಮೂರನೇ ಸ್ಥಾನವನ್ನು ಅಶ್ವಿನಿ ಅವರು ಪಡೆದಿದ್ದಾರೆ. ಇನ್ನು ಈ ಬಾರಿಯ ಫಿನಾಲೆಯಲ್ಲಿ ಅತಿ ಹೆಚ್ಚು ವೋಟ್ಗಳನ್ನು ಪಡೆದಿರುವುದು ರಕ್ಷಿತಾ ಹಾಗೂ ಗಿಲ್ಲಿ. ಟಾ ರಕ್ಷಿತಾ ಹಾಗೂ ಗಿಲ್ಲಿ ಟಾಪ್ ಟೂ ಸ್ಪರ್ಧಿಗಳಾಗಿ ಆಯ್ಕೆಯಾಗಿದ್ದಾರೆ. ಸದ್ಯ ಇವರುಗಳ ಪೈಕಿ ಗಿಲ್ಲಿ ನಟನಿಗೆ ಮೂವತ್ತೇಳು ಕೋಟಿ ವೋಟ್ ಪಡೆದು ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಆಗಿದ್ದಾರೆ ಎಂಬ ಸುದ್ದಿ ಇದೀಗ ಹೊರಬಿದ್ದಿದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.